ನಾಳೆ ಮಧ್ಯಾಹ್ನ ಬಂದ್ಬಿಡ ಹಾಕ್ಬಿಡ್ರಿ, ಈಗ ಬಂದ್ಬಿಡ್ರಿ ಹಾಕ್ತೀನಿ.
ಮೂರ
ಅಂದ್ರೆ ಮೂರು ಚೀಲ.
ತಡ್ರಿ ಸರ.
ಮೇಡಮ್ ಬನ್ನಿ.
ತಡ್ರಿ, ಇಲ್ಲೇ ಇರ್ಲಿ, ತಡ್ರಿ, ಹೊಲಿತೀನಿ. ಏನ್ ಇದು?
ಅವು ನಮ್ದ ಹೇಳ್ಕೊಂಡು ಕಿವಿ ಎರಡು ಚೀಲ ನಮ್ಮವು.
ಅಲ್ಲ, ನಮ್ಗೆ ಗೊತ್ತೈತ್ರಿ.
ಸರಿ ಸರಿ ಮೇಡಮ್, ಅದು ಅದೊಂದು ಇನ್ನೊಂದು ಉಳತ್ ಮೇಡಮ್.
ಇಲ್ಲ, ಆಯ್ತು, ತಗೋರಿ ಸರ್.
ಇದು ಹೌದೇನ್ರಿ ಸರ? ಇದು ಮತ್ತೆ ಯಾವ್ದಾರ ಹೇಳ್ಕೊಂಡು ಕನ್ಫ್ಯೂಷನ್ ಕೊಡೋದು.
ಸರಿ.
ನೋಡ್ರಿ.
ಚೀಲ
ಮೇಡಮ್, ಅದನ್ನ ಆ ಮೊದಲು ಅದನ್ನ ತೊಗೊಂಡ್ರಿ ಎಬ್ಸ್ರಿ.
ಇದೊಂದು.
ಇದು ಯಾರ್ದ್ರಿ ಇದು? ಇದೊಂದು
ಸೀದಾ ಇಡ್ರಿ.
ಯಾವ ಅವು ನಮ್ದ, ಇದು ನಮ್ದ. ಹನ್ನೊಂದು ಆಗತ್ತೆ ನೋಡ್ರಿ ಸರ್ ಟೋಟಲ್. ಹನ್ನೊಂದು ರೀ, ಹೌದಿಲ್ರಿ? ಅದೊಂದು ಇದು ಒಂದು ಇದ್ರಾಗ ಹಾಕೊಂಡ್ರಿ ಅವ್ರದ್ದು ಇವ್ರು
ಮೊದಲ ಲಾಸ್ಟದ ಹೊಲದಿ ಹೊಲದ ಅಂತ ಹೇಳಿದ್ರಿ. ಇದ್ರ ಇದ್ರ ಹೊಲಿದ್ರಿ ಮೊದಲು ಮೇಡಮ್.
ಸರ್, ಇದನ್ನೊಂದು ಇದು ಯೂಸ್ ಮಾಡಿ ನೋಡೋಣ.
ಎದ್ರಾಗ್ರಿ?
ಇದು
ಅದ್ರಾಗ ಯಾಕೆ ಹಿಡ್ಸ್ರಿ ಮೇಡಮ್, ಅದೇ ಹೋಗುದಿಲ್ರಿ.
ಅಲ್ಲ, ಅಂಬೇಡ್ಕರ್ ಶಾಲೆ.
ಒಂದ್ ಒಂದ್ ಚೀಲ ಇದ್ರ ಅದ್ರಾಗ ಹಾಕ್ರಿ ಮೇಡಮ್ ಅವ್ರ.
ಅದ್ ಮತ್ತೆ ಈಗೆಲ್ಲ ಹನ್ನೊಂದು ಬರ್ತೀನಿ, ಮತ್ತೆ ಇದೊಂದು ಎರಡು ಬ್ಯಾಡ್ರಿ ಇದು.
ಏ, ಬ್ಯಾಡ, ಬ್ಯಾಡ. ಅದನ್ನ ನೀವು ಅದ ಅದ ಅದ- ಅದು ಇರ್ಲಿ ನಿಮ್ಮ ಚೀಲದ ಕೂಡ ಇಟ್ಬಿಡ್ರಿ ಅದು.
ಅದು ಬ್ಯಾರೆದ ಇಟ್ಟು ಬಿಡೋಣ.
ನೀವು ಹನ್ನೊಂದು ಬರ್ದು ಚೀಲ ಇಡ್ತಾರಲ್ಲ, ಅದ್ರ ಕೂಡ ಅದನ್ನ ಇಟ್ಬಿಡ್ರಿ.
ಅವ್ರು ಬರ್ತಾರೆ.
ಏ ಮಾಡ್ಬೇಡ್ರಿ, ಮತ್ತೆ ಅದಕ್ಕೆ ಅದ್ರ ಮ್ಯಾಗ ಇದ್ರ ಮ್ಯಾಗ ಹೆಸರು ಬರೀಕೊಂಡು ಮತ್ತೆ ಅಲ್ಲ, ಇದ್ರಾಗ ಹಾಕಿ ಇದ್ರ ಮ್ಯಾಗ ಮತ್ತೆ ಹೆಸರು ಬರೀ.
ಸರಿ ಮಾಡ್ರಿ ಮೇಡಮ್.
ಮೊದಲು ಹೊಲಿರಿ.
ಅದ ನೋಡಿದ್ನ್ಯಾಕ ಇದು.
ಇದನ್ನ ಮ್ಯಾಗ ಇಟ್ಬಿಡೋಣ ಅದ್ರ ಮೇಲೆ.
ಮೊದ್ಲಕನ ನೀವು ಅದನ್ನ ಅವರು ಒಂದು ಚೀಲದಾಗ ಹಾಕಿ ಮ್ಯಾಗ ಹಾಕಿ ಕೊಡ್ರಿ. ಅವ್ರ ಸರ್ ಮಾಡ್ತಿದ್ರು.
ಮಾಡ್ರಿ
ಎಲ್ಲದ ಸಣ್ಣವು ಎಲ್ಲೋದು
ಆಯ್ತು ಮೇಡಮ್ ರೀ, ಇವ ನಾಲ್ಕಾದ್ರೂ ಮುಗಿತ ಸಣ್ಣ ಬಂದ್ ಮೇಡಮ್, ಸಣ್ಣ ತುಂಬರಲ್ರಿ.
ಕೊಡ್ರಿ.
ಅಲ್ಲಿ ಅದ ನೋಡ್ರಿ ಸಣ್ಣ ಬಲ್ಲೆ.
ಅಲ್ಲಿ ಇದ್ದು ಅಲ್ಲ,
ಅಲ್ಲದ.
ಆಯ್ತು ಬರ್ರಿ
ಮತ್ತೆ ಯಾಕೆ ಇದು
ಮೇಡಮ್.
ಬ್ಯಾಡ ಬಿಡು, ಬೇಡ ಅಂತ.
ಒಂದ ಒಂದ್ ಅಂತ ಬರ್ದು ಬಿಡ್ರಿ.
ಒಂದ್ ಅಂತ ಬರ್ಬಿಡು ಸಾಕು. ಅಂಬೇಡ್ಕರ್ ಶಾಲೆ ಒಂದು.
ಸ್ವಲ್ಪ ಪೊಣಸ್ಕೊಡ್ರಿ,
ಯಾರನ್ನ ಕರ್ಕೊಂಡ್ ಬರ್ಬೇಕು?
ಈ ಅಕ್ಕ ಅದನ್ನ ಆತನಿ ಬರೀದ.
ಹೌದು ಹೌದು.
ಪೊಣಸ್ರಿ
ಆತ್ ಬಿಡ್ರಿ, ಇನ್ನೇನು.
ಹಾ, ಅದಕ್ಕೆ ಆ ಪ್ರಶ್ನೆ ಬರ್ತದ, ನಾವು ಸುಮ್ಮ ಆಗಿರು.
ನೀ ಸಮೀಕ್ಷೆದಾಗ ಇಲ್ಲ ನೋಡ್ರಿ ನೀವು, ನಾವು ಇಲ್ಲ ಸಮೀಕ್ಷೆನು ಮೇಡಮ್ ಸಮೀಕ್ಷೆದಾಗ
ಯಾರು ನಾವು ಓದಿವಿ ಕರೆ.
ಸರ್ ನೋಡಲ್ಲಿ.
ಹೆಂಗದ ನೋಡ್ರಿ. ಮತ್ತೇನ್ ಮಾಡಿದ್ರಿ ಶನಿವಾರ?
ಹ್ಮ್ ನಾವ ನಿಜವಾದ ಪರಿಶ್ರಮಿಗಳು, ಅವರೆಲ್ಲ ಬಿಟ್ಟರ್ ಮೈಗಾಳ್ರವ್ರು. ಈ ವಿಡಿಯೋದಾಗ ಹೇಳತ್ತೀನಿ ನಾನು, ಯಾರ್ಯಾರು ಪುಸ್ತಕ ತರಕ್ ಬಂದಿರಿ ಮೈಗಾಳ್ರು ನೋಡಿ ನೀವು. ಊರ್ ಹೋಗೋದೆಲ್ಲ ಸುಳ್ಳು, ಎಲ್ಲಾ ಸುಳ್ಳು.
ಮಕ್ಕಳಪ್ಪ ಆದ್ರೆ ತಪ್ಪು ಸಹಿ ತಗೊಂಡಿದ್ನಂದ್ರೆ ಬರ್ತಿದ್ರು ಅವರು.
ಸಹಿ ತಗೊಳ್ಳೋದೇನ್ರಿ ಸರ್? ನಮ್ ಸರ್ ಅಲ್ಲ, ನಮ್ ಸರ್ ಸಹಿ ತಗೊಂಡಿಲ್ಲ, ಕರ್ದಾಗ ಬರ್ಬೇಕಂತ ಹೇಳಿದ್ರಷ್ಟ.
ನಾವು ಹೊಸಾಗಿದ್ರೆ ನಮ್ಗ ಅಲ್ಲಿ ಹ್ಞೂ ನಾವು ಹೇಳಿಲ್ಲ, ನಾವು ಅದನ್ನು ಹೇಳಿಲ್ಲ, ಮತ್ತೆ ತಪ್ಪಲ್ಲ.
ಹೇಳೋದೇನ್ ಗೊತ್ತು, ಮೂವತ್ತು ನಲವತ್ತು ವರ್ಷ ಸರ್ವಿಸ್ ಮಾಡ್ರೆ ಹೇಳೋದಿರ್ತದೆ ಅದಕ್ಕ ಸಾಲಿ ಕೆಲಸ ಅದು. ಯಾಕ್ರಿ ಟೀಚರ್?
ಅಪಾಯಿಂಟ್ ಈಗ ಆಗ್ಯಾರ್ರಿ ನಮಗ.
ಇಡ್ರಿ ಒಂದ್ ನಿಮಿಷ ಅಷ್ಟೇ ಹಿಡೀರಿ ನೀವು. ನಾ ಚೀಲ ಹೊಲ್ದಿರೋ ಅಂತ ಗೊತ್ತಾಗೋದು ಬೇಡ.
ಏ ಆಯ್ತು ಆಯ್ತು,
ಇನ್ನೊಂದ್ಸರಿ ನಮ್ಮ ಹೆಡ್ ಮಾಸ್ಟರ್ ಕರ್ದಾಗ ಬರ್ಲಿಕ್ಕಂದ್ರೆ ನೋಡು, ಒಂದ್ ಆಣೆ ಐತ್ ನೋಡು.
ನಾ ಬರ್ತೀನಿ ರೀ.
ಅಲ್ಲ ನಿಮ್ಗೆ ಹೇಳ್ತೀನಿ,
ಏ ಬರ್ತೀನಿ ರೀ ಮೇಡಮ್.
ವಿಡಿಯೋದಾಗ ಹೇಳ್ತೀನಿ. ಇನ್ನೊಮ್ಮೆ ನಮ್ಮ ಹೆಡ್ ಮಾಸ್ಟರ್ ಕರ್ದಾಗ ಬರ್ಲಿಕ್ಕಂದ್ರೆ ಒಂದ್ ಆಣೆ ಐತ್ ನೋಡ್ರಿ ನಿಮ್ಗೆಲ್ಲರಿಗೂ.
ಹಾಂ ಹಾಂ,
ಪಾಪ ಸರ್ ಹೇಳ್ಕೊಂಡ್ ಬಂದ್ರು ಹಾಗೆಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರ ತಪ್ಪಿಲ್ಲ, ನಾವು ಹೇಳ್ಬೇಕಾಗಿತ್ತು, ತಪ್ಪೇನಿಲ್ಲ. ಅದ್ರ ಜವಾಬ್ದಾರಿ ಮುಂದಿನ ಜವಾಬ್ದಾರಿ ಕೊಡೋಣ್ರಿ ಮೇಡಮ್ ಅವ್ರ.
ಮುಂದಿನ ಸರಿ ಜವಾಬ್ದಾರಿ ತಗೋರಿ, ಕರ್ದಾಗ ಬರ್ಬೇಕು ನೋಡಂತ ಹೇಳ್ರಿ.
ಹ್ಞೂ ರೀ ಹ್ಞೂ ರೀ. ಹ್ಞೂ
ಇಲ್ಲ ಹಂಗ ಅನ್ನೋಕ್ಕಿಂತ ಇದು ಒಂದು ಮಾನವೀಯತೆ ರೀ ಸರ್. ಇದು ಯಾರ ಕೆಲಸ ನೀವು ಸಾಲಿ ಕೆಲಸ ಹೌದಪ್ಪ. ನಿಮ್ಮ ಮನೆಗೇನು ಸಂತಿಪೇಟೆ ಒಯ್ಯಕ ನೀವು?
ಹೌದು ಹೌದು,
ಮೂವತ್ತು ನಲ್ವತ್ತು ವರ್ಷ ಸರ್ವಿಸ್ ಮಾಡಿದವ್ರ ಎಲ್ಲ ಏನ್ ಹೇಳುವಂತದ್ದು ಎಲ್ಲ. ಅವ್ರು ದೊಡ್ಡವ್ರ ಇದು ಬಿಡ್ರಿ, ವಯಸ್ಸಾದವ್ರು ಬಿಡ್ರಿ, ಸಣ್ಣವ್ರು ಸಣ್ಣವ್ರು ಅದಾರಲ್ಲ. ಶಾಲಾ ಟೀಚರ್ ಒಬ್ಬಾಕೆ ಅವರ ನಂಬರ್ ಒನ್.
ಎಲ್ಲರೂ ಕೆಲಸಗಾರ ಅದಾರ. ಸ್ವಲ್ಪ ಗಣತಿ ಕಾರ್ಯ ಇರೋದ್ರಿಂದ ಕೆಲಸದಲ್ಲಿ ಅಡೆತಡೆ ಆಗೈತೆ ಮೇಡಮ್.
ಈಗ ನಮ್ ನೋಡು, ನಮ್ ಆಕ್ಚುಲಿ ನಮ್ಮ ಹುಳಿಪಲ್ಲಿ ಟೀಚರ್ ಗಣಿತದೊಳಗಿದ್ರು, ನಮ್ಮ ವಸ್ತ್ರ ಟೀಚರ್ ಗಣಿತದೊಳಗಿದ್ರು. ಸರ್ ಹೆಡ್ ಮಾಸ್ಟರ್ ನನ್ ಕರ್ದಾರ್ ಖರೆ, ಅವರ ಬಂದ್ ಕೆಲಸ ಮಾಡ್ಯಾರ ಪಾಪ. ಮೊದ್ಲು ಹತ್ತುವರೆಗೆ ಬಾ ಅಂದಾರ, ನಾನು ನಾ ಹನ್ನೊಂದಕ್ಕೆ ಬಂದೀನಿ.
ಆರನೇ ತರಗತಿ.
ಹ್ಮ್ ಆಯ್ತ್ರಿ ಸರ್, ಇನ್ನೊಂದು ಹೊಲ್ಲೆ.
ಹ್ಞೂ ರೀ ಹ್ಞೂ.
ಒಂದ್ ಕೆಲಸ ಮಾಡ್ರಿ, ಇಡುನ್ ನಡ್ರಿ.
ಅಲ್ಲ, ನಿಮ್ದು ಎಲ್ಲಿದೆ ರೀ? ಎಲ್ಲಿಟ್ರಿ?
ನೀವ್ ನಡ್ರಿ, ಹೇಳ್ತೀನಿ ನಾನು, ತೊಗೊಂಡ್ ನಡ್ರಿ.
ಹಾಂ
ಹಂಗೆ ಎಳಿಬಾರ್ದ್ರಿ ಸರ್, ಒಂದ ಕೈಲೇ ಹಿಡ್ರಿ.
ಹ್ಞೂ ರೀ, ಇದನ್ರಿ ಸಾಂದ್ ಐತಿ ನೋಡ್ರಿ ನೋಡ್ರಿ.
ಒಂದ ಕೈ ಹಿಂಗ್ ಹಿಡ್ರಿ ನಾ. ಅದ್ ಬ್ಯಾಡ್ರಿ ಸರ, ಬ್ಯಾಡ್ರಿ ಸರ, ಬ್ಯಾಡ್ರಿ, ಶಕ್ತಿ ಮೀರಿ ಮಾಡ್ರಿ. ತಡ್ರಿ ತಡ್ರಿ, ನಮ್ದು ಇಲ್ಲೈತಿ, ಇಲ್ಲದಾವ, ಅಲ್ಲೇ ಐತಿ ನೋಡು.
ಹಾಂ, ಎಲ್ಲಿ ಐತಿ ಮೇಡಮ್ ಅವರ? ನೀವು ಎಲ್ಲಿಟ್ರಿ? ಇದು ಮುರ್ನಾಳ್ ರೀ ಮೇಡಮ್ ಅವ್ರ. ಶಿರೂರ್ ರೀ.
ಹ್ಮ್, ಶಿರೂರ್ ಅಲ್ಲೈತಿ, ಇಲ್ಲೇ ಬಂದ್ಬಿಡ್ರಿ.
ಹಾಂ,
ಇಲ್ಲಿ ಇಟ್ಬಿಡ್ರಿ, ಖಾಲಿನ ಐತಿ ನೋಡಿ ಇಲ್ಲಿ.
ಎಲ್ಲಿದ್ರಿ ಶಿರೂರು?
ಅಲ್ಲ, ಇಲ್ಲಿ ಇಲ್ಲಿ ಬರ್ರಿ ಸರ್, ಇಲ್ಲೇ ಇಲ್ಲಿ ಫುಲ್ ಖಾಲಿ ಐತಿ ನೋಡ್ರಿ.
ಹೌದ್ರಾ? ಹಾಂ, ರೈಟ್ ಮೇಡಮ್ ಅವ್ರ.
ಹ್ಮ್, ಇಲ್ಲಿ ಇಟ್ಬಿಡ್ರಿ.
ಹ್ಞೂ ಬೇಡ. ಹ್ಞೂ ಹ್ಞೂ ಹಳಸ್ರಿ ನಾವು.
ಒಳ ಸರಿ
ಬರ್ರಿ ಅದ ಬಂಗಾರ.
ಇಲ್ಲ ಇಷ್ಟೇ ಬಿಡ್ತಾರೆ ಸರ್, ಅಷ್ಟೇ ಇರ್ತಾಡಿ.
ಬಾ ಒಳಪ್ಪ, ಒಳಗೆ ಒಳಪ್ಪ. ಮೇಡಮ್, ಒಂದೊಂದು ಇಲ್ಲ ಏನ್ರಿ ಇಲ್ಲಿ?
ಹಾ ಬರ್ರಿ, ಇಡೂನ್ ಬರ್ರಿ,
ಅಲ್ಲ ಮೇಡಮ್ ಅವ್ರ, ಇಲ್ಲಿ ಇದು ರೀ.
ಏನಾಗುದಿಲ್ಲ ಬರ್ರಿ ಸರ್. ತೋರಿ ಹಿಡ್ರಿ, ಎರಡ ದಿವ್ಸದಾಗ ಹೋಯ್ತಾರ ಅವ್ರು ಬಂದು. ಹ್ಮ್ ತಡ್ರಿ ಸರ್, ಹಿಂಗೆ ಹೇಳ್ರಿ. ಹ್ಮ್ ಸಡ್ಲು ಇದು ನೋಡಿ ಮಾಡ್ತಾರ ಮಂದಿ, ಮತ್ತೇನಿಲ್ಲ.
ಇಲ್ಲ ರೀ, ನಿಮ್ಮ ಹೆಸರು ಮೇಡಮ್?
ಇದು ಯಾರ್ದು ಇದು?
ಹಾಳ್ಸಲ್ರ? ಹಾಂ, ರೈಟ್.
ಇವರು ನಮ್ಮ ಮುಖ್ಯ ಗುರುಗಳು ನೋಡ್ರಿ. ಇವ್ರ ಮಾತು ಯಾರು ಕೇಳಿಲ್ಲ. ಹೆಡ್ ಹೆಡ್ ಮಾಸ್ಟರ್ ಮಾಡತ್ತಾರ ಸ್ವತಃ ಕೆಲಸ ರೀ.
ಏ ಇಲ್ರಿ, ಮಾಡಬೇಕ್ರಿ, ನಮ್ಮ ಕೆಲಸ ರೀ.
ಹಾ, ಅಸಿಸ್ಟೆಂಟ್ಗಳು ಇದ್ರು ಹೆಡ್ ಮಾಸ್ಟರ್ ಮಾಡತ್ತಾರ್ರಿ.
ಎಲ್ರಿ?
Great head master.
ಏ ಇಲ್ರಿ
ಹಾ, ಒಂದ್ ಮಾತು ಹೇಳ್ಯಾರ, ಬಂದಿಲ್ಲ ಯಾರು, ಆದ್ರೂ ಸಹಿತ ಸರ್ ತಾವ ಹೇಳ್ಕೊಂಡ್ ಹೊಂಟ್ರ.
ನಮ್ಮ
ನಮ್ಮ ಅತ್ಯುತ್ತಮ ಹೆಡ್ ಮಾಸ್ಟರ್ ಅಂದ್ರೂ ಪರವಾಗಿಲ್ಲ
ಇರ್ಲಿ ಇರ್ಲಿ. ಹರಿದ ಮೇಡಮ್.
ಯುಕ್ತಿ ಅದ, ಮತ್ತೆ ಮಾಡ್ಲಾರ್ದ ಏನ್ ಮಾಡ್ತಾರ?
ಹಾಂ ಹೌದು.
ಅಲ್ರಿ. ಎತ್ತಿ ಅಲ್ಲ, ಹತ್ತತ್ ಮಂದಿ ಶಿಕ್ಷಕರಿದ್ದು ಕರ್ದಾಗ ಬರ್ಬೇಕಿಲ್ರಿ. ಮತ್ತ
ಸೂಟ್ಯಾಗ ಕರಿತಂದ್ ಹಾಕ್ಯಾರ ಸರ್.
ಹಿಂಗಾರೆ ಹೌದು, ಅದು ಒಂದು ಐತಿ.
ಹ್ಞೂ
ಇಲ್ಲ ಮತ್ತೆ ಏನ್ ಮಾಡೋದು, ಅನಿವಾರ್ಯ.
ಮೇಡಮ್, ಇದೊಂದು ಹೊಲಿಬೇಕಿತ್ತಲ್ಲ, ಹೊಲಿಬೇಕ್ರಿ ಇದೊಂದು.
ಹೊಲಿಬೇಕು. ಹ್ಞೂ, ಹೊಲಿತೀನಿ ಹೊಲಿತೀನಿ.
ಇವು ಎರಡು ಹೊಲಿದ್ ಬಿಡ್ರಿ.
ನೀವು ಬಣ್ಣ ಹಚ್ರಿ ಹಚ್ರಿ.
ಅಲ್ಲ, ಗುರು ಹಾದೀಗ ಏ ಅದನ್ರಿ
ಹೋದ್ರೆ
ಇದ್ರ ಪ್ರಕಾರ ಭಾಗ ಒಂದು ಭಾಗ ಎರಡು ಕಂಪಲ್ಸರಿ ಒಂದು ವಿಷಯ ಇದಕ್ಕೆ ತರಗತಿಗೆ
ಬರ್ತೀನಿ. ನೋಡ್ಬೇಕ್ರಿ ಅವ್ರು ಹಿರುಕಕ್ಕ ಪತ್ತನೇ ಇಲ್ಲ.
ಒಂದ್ ವಿಷಯಕ್ಕೆ ಎರಡೆರಡು ಬರ್ತಾವ್ರಿ.
ಬಂದ್ ಹೋದ್ರೆ ನಮ್ಮ
ನೋಡ್ರಿ.
ಹ್ಮ್
ಹ್ಮ್,
ಇಷ್ಟು ಮೇಡಮ್ ಬುಕ್ಕನ್ನ ಭಾಗ ಒಂದು ಭಾಗ ಎರಡು ಒಂದು ವಿಷಯ
ಯಾವ್ದದು? ಎಚ್ ಪಿ ಎಸ್
ಎಲ್ಲ. ಈಗ ಒಂದನೇ ನಾಲ್ಕು ನಾಲ್ಕು ಅಂದ್ರೆ
ಹನ್ನೊಂದನ?
ಕೆ ಜಿ ಕೆ ಜಿ ಎಸ್ ಹನ್ನೊಂದು ನಂಬರ್, ಹನ್ನೊಂದು ಚೀಲ ಅಂತ ಹಾಕೇನ್.
ಹನ್ನೊಂದು ನಂಬರನ? ಹಾ, ಹನ್ನೊಂದು ನಂಬರ್. ಇದಕ್ಕೆ ಹಾಕಿರಿ.
ಇವೊಂದ್ ಎರಡು ಹೊಲದ್ ಬಿಡಿ, ಇವ್ ಮೂರ್ ಹೊಲದ್ ಬಿಟ್ರೆ ಅಂದ್ರೆ ಹಾಕಿ ಮೂರ್ ಹೋಗ್ತದೆ.
ಇವ್ ನೀಡುನ್ ತಡ್ರಿ, ಹೊಲತೀನಿ ಹೊಲಿತೀನಿ. ಒಂದ್ ಕೆಲಸ ಮಾಡ್ರಿ ತಡ್ರಿ,
ಮೊದಲು ಒಂದೊಂದು ಕ್ಲಾಸ್ ಹಾಕೊಂಡ್ ಬಿಡು.
ಮೇಡಮ್, ಇದನ್ನ ಒಯ್ಲ್ರಿ.
ಹತ್ತಾಕ್ ಪಕಡು.
ಆ ವಿಡಿಯೋ ಕರ್ಲಿ.
ಸರ್ ತಗೊಳ್ಳಿ. ಅವರ ಪರಿಶ್ರಮವನ್ನು ಜಗತ್ತಿಗೆ ತೋರಿಸಿ ನೋಡ್ರಿ.
ಇರ್ಲಿ ಇರ್ಲಿ ಇರ್ಲಿ, ಬ್ಯಾಡ್ರಿ.
ವಿಡಿಯೋ ಮಾಡ್ಕೊಂಡು ತೋರ್ಸುದ.
ಹೌದು, ಹೆಡ್ ಮಾಸ್ಟರ್ ಕೆಲಸ ಮಾಡತ್ತಾರ ಹಂಗಾರೆ ಇದ್ರು ಎಲ್ಲಾರು ಇದ್ರು.
ಹದಿನೇಳು ಅದ್ರಿ.
ಸರ್, ಯಾವ ಸ್ಕೂಲ್ ರೀ ತಮ್ದು?
ಕಡ್ಲಿ ಮಟ್ಟಿ ರೀ ಮೇಡಮ್.
ಎಷ್ಟು ಮಂದಿ ಬಂದಿರಿ ನೀವು ಸಾಲಿಗೆ ಇದಕ್ಕೆ ಪುಸ್ತಕ ತರಾಕ?
ಈಗ ನಾ ಸದ್ಯಕ್ಕಂತ್ರ ಒಬ್ಬ ಅದೇನು ರೀ ಮೇಡಮ್.
ಒಬ್ಬರ ಬಂದಿರಿ? ಎಷ್ಟು ಮಂದಿ ಅದಾರ ಸಿಬ್ಬಂದಿ?
ಐದು ಜನ ಅದೀವಿ ರೀ ಮೇಡಮ್ ರೀ.
ಇನ್ನೊಬ್ರು ಕರಿಬೇಕಿಲ್ಲ?
ಇಲ್ರಿ, ಅವ್ರು ಸ್ವಲ್ಪ ಸರ್ ಮಿಸನ್ ಇದು ತಂಗಿಯವರ ಅಲ್ರಿ, ಹೆಡ್ ಮಾಸ್ಟರ್.
ಹೆಡ್ ಮಾಸ್ಟರ್ ನೀವನ? ಅಲ್ಲ, ಕೊಡ್ತೀನಿ ತಡ್ರಿ, ನಮ್ದ ಮುಗೀತು. ಹ್ಮ್ ಮುಗೀತು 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 ಎಲ್ಲ ಮುಗೀತು.
ಅದಕ್ಕೆ ಏನಿಲ್ಲ, ಇವು ಎಲ್ಲ ಹಿಂಗೆ ಇಡಬಾರ್ದಾಗಿತ್ತು ನೀವು ಪಾಸೇಜ್ ಒಂದು ಎರಡು ಮೂರು ನಾಲ್ಕು ಐದು ಆರು. ಈಗ ಒಂದು ಕೆಲಸ ಮಾಡೋದು, ಐದನೇತೆ ದಪ್ಪ ಹೇಳ್ರಿ, ಐದನೇತೆ ಮ್ಯಾಲೆ ಅದಾವ ಅಷ್ಟು ಕೊಟ್ಟು ಮೂವತ್ತೆರಡು ಅದಾವ. ಈಗ ಭಾಗ ಎರಡು ಮೂವತ್ತೆರಡು ಅದ, ಒಂದೊಂದು ವಿಷಯ ರೀ ಗಣಿತ.
ನಾನು ಖಾಲಿ ಇದ್ದೆ ರೀ, ಬಂದ್ಬಿಟ್ಟೆ ರೀ. ಮುಗಿಸ್ಬಿಟ್ರಿ ಮತ್ತೆ ಮತ್ತೆ ಹಾಂ ರೀ, ಮುಗೀತ್ರಿ. ಗಂಟೆ ಕಟ್ಟ ಗಂಟೆ ಕಟ್ಟಬೇಕು. ಇಲ್ಲ, ಮುಗೀತ್ರಿ. ಮತ್ತೆ ನೋಡೋಣ. ಇವು ನಮೂನ ಅಲ್ರಿ ಮೇಡಮ್ ಅಲ್ಲಿ.
ಇನ್ನೇ ಏನೋ ಗೊತ್ತಿಲ್ಲ ನೋಡ್ರಿ ಸರ್ ನಮ್ಗೆ.
ಆಯ್ತು ಆಯ್ತು, ಹಾಂ ಹಾಂ.
ಅದು ತಡ್ರಿ ಸರ್, ಇನ್ನೊಂದೈತಿ ಇನ್ನೊಂದೈತಿ ಲಾಸ್ಟ್ ಒಂದೆರಡು ಅದ.
ಮೇಡಮ್, ಆದ್ರೆ ಹರಿದತ್ರಿ ಮೇಡಮ್. ಮೇಡಮ್, ಇದು ಕೆಲಸ ಕೆಟ್ಟ
ಮೂವತ್ತೆರಡು ಎಣಿಸಿದೆ.
ಇಲ್ರಿ, ಅದು ಅದಕ್ಕೆ
ಮೇಡಮ್, ಅದು ಹರಿತ್ರಿ ಅವ್ರದ್ದು
ಯಾರ್ದು?
ಇನ್ನೊಂದ್ ಸ್ವಲ್ಪ.
ಇವ್ರದ್ದು ಇರ್ಲಿ ಬಿಡ್ರಿ.
ನಮ್ಮ ಮಾಲಾ ಟೀಚರ್ ನೋಡ್ರಿ ಬಣ್ಣ ಹಚ್ಚಾಕತ್ತಾರ ನೋಡ್ರಿ ನಂಗೆ ಎಲ್ಲರ ನೋಡ್ದ. ತುಂಬಾ ಪರಿಶ್ರಮ ಜೀವಿ ಹೆಡ್ ಮಾಸ್ಟರ್ ಮತ್ತು ಅಸಿಸ್ಟೆಂಟ್. ದೇವ್ರ ಇವ್ರಿಗೆ ಎಲ್ಲಾರ ಶಕ್ತಿ ಇವ್ರಿಗೆ ಬಂದ್ಬಿಡ್ಲಿ
ಮಲ್ಲನ್ನವ್ರು ನಾಳೆ ಶಿಕ್ಷಕರ ಡೇದಾಗ ನಿಮ್ಮದೊಂದು ನಮ್ಮ ಮೇಡಮ್ ಶಿಫಾರಸ್ ಮಾಡ್ತೀನಿ
ಸರ್. ಹಾ, ಏನಂತ ಏನಂತ್ರಿ?
ತಾಲೂಕಾ ಪ್ರಶಸ್ತಿ.
ಏನು ಬೇಡ ನಮ್ಗ. ದೇವ್ರ ಆಶೀರ್ವಾದ, ನಿಮ್ಮೆಲ್ಲಾರ ಹಿರಿಯ ಅಂತಮ್ಮರ ಆಶೀರ್ವಾದ ಇದ್ರ ಸಾಕ್ ನಮ್ಗ. ಆಶೀರ್ವಾದಕ್ಕಿಂತ ಯಾಕ್ರಿ ಟೀಚರ್?
ಕಾಗದ ಇಲ್ಲಿಟ್ರಿ ಮೇಡಮ್.
ಆಶೀರ್ವಾದ ಕೊಟ್ರ ಸಾಕು.
ಒಂದ್ ಒಂದ್ ಐತಿ ಬೇಕಾಗತ್ನಿ ಮಿಕ್ಸ್ ಸರ್ ಮಾಡಿದ್ರಿ ನೀವು ಹಂಗೆ ಇಡಬಾರ್ದು ಮಿಕ್ಸ್ ಇದನ್ನ ಒಂದು ಒಂದು ಕ್ಲಾಸ್ ಇಡ ಅಂತ ಹೇಳ್ತೀನಿ ನಿಮಗೆ.
ಹಾ, ಹಲೋ ರೀ, ಬರ್ತೀನಿ ಬರ್ತೀನಿ ನೀವು
ಇದು ಆಗೈತೆ
ಒಂದು ಕ್ಲಾಸ್
ಇದೊಂದೈತ್ ನೋಡ್ರಿ, ಇದೊಂದ್ ತೋರಿ
ಹಾ ಆಯ್ತು, ನೀವು ರೆಡಿ ಆಗಿ ರೆಡಿ ಆಗಿ ಬಂದೆ ರೆಡಿ ಆಗಿ ಕುಂತೀರಾ?
ನೂರಕ್ಕೆ ತಗೊಂಡು ನಾನು ಮುಗ್ಸತ್ತೆ
ಬರ್ತೀನಿ ಬರ್ತೀನಿ, ಹತ್ತು ನಿಮಿಷ ಅಲ್ಲೇ.
ನೋಡ್ರಿ. ಮುಖ್ಯ ಗುರುಗಳು ಇವ್ರು ಪಾಪ
ಮಾಲಾ
ಸರ್. ಇವರು ನೀವು ಹೆಡ್ ಮಾಸ್ಟರ್ ಏನ್ರಿ ಸರ?
ಏನ್ರಿ?
ಹೆಡ್ ಮಾಸ್ಟರ್ ಮುಖ್ಯ ಗುರುಗಳು ನೀವು ಅಲ್ಲ ನೋಡು. ಮತ್ತ ಅಸಿಸ್ಟೆಂಟ್ ಮಾಡೋ ಕೆಲಸ ಇವೆಲ್ಲ ಪಾಪ ಹೆಡ್ ಮಾಸ್ಟರ್ ಅವ್ರ ಕೈ ಕಾಲು ಶಕ್ತಿ ಇರ್ಬೇಕು.
ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು,
ನಾವ್ ಹಣಗಿ ಸರ್ ಅಂತೂ ಯಾವ್ದೂ ಆಸೆ ಮಾಡುದಿಲ್ಲ ಅವರು. ಕೆಲಸ ಕೆಲಸ ಕೆಲಸ, ಓನ್ಲಿ ಕೆಲಸ.
ಮೂರು.
ये नवे ऊपर के परिसर है.
ಸರ್
हाँ है तकले
ಡಬಲ್ ಕಾಮ ಲಗಾನ ಮುझे. ಎರಡು, ನಾಲ್ಕು, ಆರು, ಎಂಟು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, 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 ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದು,
ಶಾಲೆ ಹೆಸರು ಬರ್ದ್ಬಿಡ್ರಿ.
ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತಾರು ಅಲ್ರಿ? ಐದನೇತೆ ಇಪ್ಪತ್ತಾರು ಪುನಃ ರೀ, ಐದು ಅಲ್ರಿ, ಇಪ್ಪತ್ತಾರು ಅದು. ಈಗ ಈಗ ಕೆಲಸ ಕೇಳ್ತೀವಿ
ಸರ ಇದಕ್ ಬಣ್ಣ ಹಾಕ್ರಿ ಮೇಡಮ್ ಅವರ, ಇದಕ್ಕೊಂದ್ ಬಣ್ಣ ಹಾಕ್ರಿ. ಅದು ಒಂದ್ರಿ, ಇದೊಂದಾ?
ನೀವು ಹಳ್ಳಿ ಕೆಲಸ ಆಗುದಿಲ್ಲ. ಕ್ಲಾಸ್ ವೈಸ್ ಇಟ್ಟರೆ ಗೊತ್ತಾಗುತ್ತೆ. ಎಲ್ಲ ಮಿಕ್ಸ್ ಆಗ್ಯಾವ ಈಗ. ಅವ್ನು ತೆಗಿಯಾಕ ಅವ್ರು ಹೊರಗೆ ಬರ್ತಾರೆ.
ಅಲ್ಲ ಕುಂದ್ರು ಸರಿಯಪ್ಪ, ಕುಂದ್ರು ಅಪ್ಪ ದೇವ್ರೆ.
ಈಗ ಅಲ್ಲಿ ಏನಾಗುತ್ತೆ ಗೊತ್ತಲ್ಲಿ ಹೋದ್ಮೇಲೆ ಅಲ್ಲಿ ನಿಮ್ಮ ನಿಂದನೆ ಮಾಡೋರು ಭಾಳ ಜನ ಇರ್ತಾರೆ. ಅವ್ನು ತೊಗೊಂಡು ಹೋಗ್ಬೇಕಾರೆ ಭಾಳ. ಹಾ, ಉದ್ದೇಶಪೂರ್ವಕ ತಮ್ಮ ಕ್ಲಾಸಿನ ಕರೆಕ್ಟ್ ತಂದಾರ, ನಮ್ಮ ಕ್ಲಾಸಿನೂ ಕಡಿಮೆ ತಂದಾರ, ಹಂಗ ಅನ್ನತ್ತಾರ. ಮತ್ತೆ
ನೋಡ್ದ ಸರ್, ತಡೀರಿ ಸರ್, ಬರ್ತೀನಿ ತಡ್ರಿ, ಒಬ್ರು ಗುದ್ದಾಡ್ಬೇಡ್ರಿ ಸರ್.
ಹಿಂಗೈತಿ. ಹಾ, ಅವನ ಹೇಳ್ತಾವ ಮತ್ತೆ ಕ್ಲಾಸ್ ಇಡಬೇಕು ನೀವು. ಹಿಂಗಿಟ್ರೆ ಒಂದು ಏಳು ಐದು ಮಿಕ್ಸ್ ಮಾಡಿದ್ರೆ ಹೆಂಗ್ ಅನ್ಸಕ್ಕಾಗತ್ತೆ? ಇಲ್ಲ ನೋಡಿದ್ರಿ ಐತಿ.
ಒಂದ್ ನಿಮಿಷ ಇಡೀರಿ ಮೇಡಮ್, ಅವ್ರ ಇಷ್ಟ ಇದೆ ಅಷ್ಟ ಇಡಿ, ಒಂದ ನಿಮಿಷ. ಅವರು ನಾನು ಪಾಪ ಸರ್ ಗುದ್ದಾಡಕತ್ತಾರ, ಎಂಟು ಮಂದಿ ಸಿಬ್ಬಂದಿ ಅದಾರ, ಬರ್ಬೇಕಿಲ್ರಿ.
ಹಾಕಲ್ ಮೇಡಮ್ ಅವರ ಜೈ ಹಿಂದ್ ಅಂದ್ರಿ.
ಗುದ್ದ ಹೆಡ್ ಮಾಸ್ಟರ್ ಒದ್ದಾಡಕತ್ತಾರ ಪಾಪ, ವಯಸ್ಸನ್ರಿ ಅವ್ರದ್ದು. ಹಾ,
ಹಾ
ನಮ್ಮ ಮನ್ಯಾಗ ತಂದೆ ತಾಯಿ ಅಕ್ಕ ತಂಗಿ ಇರುದಿಲ್ಲ, ಕರುಣೆ ಇರ್ಬೇಕಿಲ್ಲ.
ಹಾ ಹಾ
ನಾ ಏನಂತೀನಿ, ಹೆಡ್ ಮಾಸ್ಟರ್ ಬಗ್ಗೆ ಕರುಣೆ ತೋರ್ಬೇಕು ನಾವು. ನಾವು ಆ ಸ್ಥಿತಿಗೆ ಬರುದಿಲ್ಲ. ಟೀಚರ್ ಆತ್ ನೋಡ್ರಿ, ಅದೊಂದು ಹಾಕ್ರಿ.
ಮೇಡಮ್ ಅವರ ಒಂದು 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 ಮರದ ಒಂದು ಮರದ ಅಂತ ಒಂದು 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 ಎಷ್ಟೋದು ಆಗತ್ರಿ.
ಹ್ಮ್
ನಾವು ಪೋಸ್ಟ್ ಮಾಡಿ ಇಲ್ಲ ಐವತ್ತು ವರ್ಷ ಹೋಗಿದ್ದ. ಹಾ ತಗೋರಿ ತಗೋರಿ ಅಣ್ಣ.
ಏನು ಸರಿ, ಯಾವ ರಂಗ್ ಕಡಿಮೆ ಇದ್ದಿದ್ರೆ ನೋಡೋದು, ಮತ್ತೆ ಏನ್ ಮಾಡೋದು?
ಹಾ ಈ ಚೀಟಿ ಇಟ್ಕೊಳ್ರಿ.
ಇವೆಲ್ಲ ಚೀಟಿ ಬರ್ಬೇಕ್ರಿ. ಇವು ಪರ್ಸೆಂಟೇಜ್.
ಅಲ್ಲ, ಬರೀತೀವಿ.
ಎಷ್ಟು ಅಯ್ಯೋ ದೇವ್ರೇ, ನನ್ನ ಚೀಲದ ಮೇಲೆ ಬಂದು ಹಾಕಿದ್ರಲ್ಲಪ್ಪ. ತೋರಿ ಸರ್. ಆತ ಸರ್, ಡಬ್ನ ಅವ್ರು ಇಸ್ಕೊಂಡಾರ್ರಿ ಸರ್. ಹಾಂ ರೀ. ಓಯ್, ಅಸ್ಸಲಾಮ್ ಅಲೈಕುಮ್. ಆರಾಮದಿ ನೋಡ್ರಿ, ಹೋಗ್ಬರ್ರಿ ಮೇಡಮ್ ಅವ್ರ.
ಇಲ್ಲ, ಅದೇ
ಹ್ಮ್ ಹೋಗುನ್ರ? ಏನದು ಸಹಿ ತೊಂಬರ್ರಿ.
ಎಲ್ಲಿ ನೀವು ಯಾಕಡೆ ಹೋಗೋರು?
ಅಲ್ಲ ಅಲ್ಲ, ಇಲ್ಲಿ ಕುಂತಾರಲ್ರಿ ಪಿಂಕ್ ಕಲರ್.